ಎಲ್ಲ ನನ್ನ ಬಂಧುಗಳು ಹಾಗೂ ಹಿರಿಯ ಪತ್ರಕರ್ತರು ಎಲ್ಲರಿಗೂ ಶುಭೋದಯವನ್ನು ತಿಳಿಸ್ತಾ, ಈ ದಿನ ನಾವು ಹಮ್ಮಿಕೊಂಡಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಏನಂದ್ರೆ, ಮೈಸೂರಿನಲ್ಲಿ ಯೂತ್ ಫಾರ್ ಸೇವಾ ಸಂಸ್ಥೆ.
ಎಲ್ರ ಹೆಸ್ರು ಎಲ್ರ ಹೆಸರು ಹೇಳಿ.
ಸೊ ಇಲ್ಲಿ ನಮ್ಮ ಪದಾಧಿಕಾರಿಗಳಿದ್ದಾರೆ, ಅವ್ರನ್ನ ಪರಿಚಯವನ್ನು ಮಾಡ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಗೋವಿಂದ್ ಗೌಡ ಅಂತ ಹೇಳಿ ಯೂತ್ ಫಾರ್ ಸೇವಾ ಸಂಸ್ಥೆಯ ಸ್ಥಾಯಿ ಸಮಿತಿ ಸದಸ್ಯ, ಹಾಗೆ ತೇಜ ನಾಯಕ್ ಅಂತ ಹೇಳಿ ಯೂತ್ ಫಾರ್ ಸೇವಾ ಸಂಸ್ಥೆಯ ಸ್ಥಾಯಿ ಸಮಿತಿ ಸದಸ್ಯ, ದೀಪಕ್ ಆರಾಧ್ಯ ನಮ್ಮ ಮೈಸೂರು ಯೂತ್ ಫಾರ್ ಸೇವಾ ವಿಭಾಗದ ಜಿಲ್ಲಾ ಸಂಯೋಜಕರು, ಹಾಗೆ ವಿವೇಕ್ ಅಂತ ಹೇಳಿ ನಮ್ಮಲ್ಲಿ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅರ್ಚಿತ್ ಅಂತ ಹೇಳಿ ಅವರು ಸ್ಟೂಡೆಂಟ್ ವಾಲಂಟಿಯರ್ ನಮಗೆ, ಹಾಗೆ ಕೀರ್ತಿ CB ಅಂತ ಇವರು ಬಂದು ನಮ್ಮಲ್ಲಿ ಲೀಡ್ ಕೋಆರ್ಡಿನೇಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಿಖಿಲ್ ರಾಜ್ ಇವರು ಕೂಡ ನಮ್ಮಲ್ಲಿ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಚಿಗುರು ಕಾರ್ಯಕ್ರಮದ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಮ್ಮ ಸ್ನೇಹಿತರು ತೇಜ ನಾಯಕ್ ಅವರು ವಿವರಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರಿಗೂ ಶುಭೋದಯವನ್ನು ತಿಳಿಸ್ತಾ ಇದ್ದೀನಿ. ಯೂತ್ ಫಾರ್ ಸೇವಾ ಬಂದು ನ್ಯಾಷನಲ್ ಆರ್ಗನೈಸೇಷನ್. ಒಟ್ಟು ಒಂದು 18 ರಾಜ್ಯಗಳು, 43 ಸಿಟೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ 2017ರ, 2007ರಲ್ಲಿ ಪ್ರಾರಂಭವಾದಂಥ ಒಂದು ಸಂಸ್ಥೆ. ಸೊ ದೇಶದ ಹಲವಾರು ಹಲವಾರು ಕಡೆ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಸೊ ಏನಿದು ಚಿಗುರು ಅಂತ ಕೇಳ್ಬೋದು. ಸೊ ಚಿಗುರು ಅನ್ನೋದು ಒಂದು ಸರ್ಕಾರಿ ಶಾಲೆ ಮಕ್ಕಳ ಪ್ರತಿಭೆಗಳನ್ನ ಅನಾವರಣ ಮಾಡೋದಕ್ಕೆ ಒಂದು ಮಾಡ್ತಿರುವಂಥ ಒಂದು ಕಾರ್ಯಕ್ರಮ. ಮೈಸೂರಿನಲ್ಲಿ 2016ರಿಂದನೂ ಕೂಡ ಪ್ರತಿ ವರ್ಷ ಎಂದಿನಂತೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಸ್ಕೂಲ್ ಡೇ ಥರ ಸೆಲೆಬ್ರೇಷನ್ಸ್ ಮಾಡ್ತಾ ಇದ್ದೀವಿ. ಸೊ ಪ್ರತಿ ವರ್ಷ ನಾವು 2018ರಲ್ಲಿ ಪ್ರಾರಂಭ, 16ರಲ್ಲಿ ಪ್ರಾರಂಭ ಮಾಡಿದಾಗ ಕಳೆದ ಒಂದು 500 ವಿದ್ಯಾರ್ಥಿಗಳನ್ನ ಒಳಗೊಂಡು ಪ್ರಾರಂಭವಾದಂಥ ಒಂದು ಈ ಕಾರ್ಯಕ್ರಮ. ಸೊ ಇವತ್ತು 1500 ಜನರ ವಿದ್ಯಾರ್ಥಿಗಳನ್ನ ತಲುಪೋ ಮಟ್ಟಕ್ಕೆ ಬೆಳೆದಿದ್ವಿ. ಸೊ ಏನೇನಿರುತ್ತೆ ಈ ಕಾರ್ಯಕ್ರಮಗಳಲ್ಲಿ ಅಂತಂದ್ರೆ, ಸೊ ಕಲ್ಚರಲ್ಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಕರಿಕ್ಯುಲಮ್ ಆಕ್ಟಿವಿಟೀಸ್ ಇರ್ಬೋದು, ಸೊ ಮೆಂಟಲ್ ಅಬಿಲಿಟಿ ಟೆಸ್ಟ್ ಇರ್ಬೋದು. ಸೊ ಈ ಥರ ಹಲವಾರು 20ಕ್ಕೂ ಹೆಚ್ಚು ವಿವಿಧ ಕಾರ್ಯಕ್ರಮಗಳಲ್ಲಿ ಮಕ್ಕಳಿಗೆ ಸ್ಪರ್ಧೆ ಇರ್ಬೋದು ಅಥವಾ ಅವರಿಗೆ ಕಾರ್ಯಕ್ರಮಗಳಿರ್ಬೋದು, ಈ ಥರ ವಿಷಯಗಳ ಆಧಾರಿತವಾಗಿ ನಾವು ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಸುಮಾರು ಒಂದು 30 ಶಾಲೆಗಳಿಂದ ಆಯ್ಕೆ ಮಾಡಿ ಒಂದು ಶಾಲೆಯಲ್ಲಿ 25ರಿಂದ 30 ಜನ ವಿದ್ಯಾರ್ಥಿಗಳನ್ನ ನಾವು ಸೆಲೆಕ್ಟ್ ಮಾಡ್ತೀವಿ.
ಎದ್ಬಿಡ್ಬೇಡ, ಜೋರಾಗಿ ಮಾಡಬೇಕು ಸುದ್ದಿ.
ಪ್ರತ್ಯೇಕವಾಗಿ ಒಂದು ಸ್ಪರ್ಧೆಗೆ ಒಂದು ವಿದ್ಯಾರ್ಥಿ ಅಂತ ಆಯ್ಕೆ ಮಾಡ್ತೀವಿ. ಸೊ ತದನಂತರ ಬಂದು ಪ್ರತಿ ಶಾಲೆಯಿಂದ ನಮ್ಮ ವಾಲಂಟಿಯರ್ಸ್ ಹೋಗಿ ಆ ಶಾಲೆಯಲ್ಲಿ ಮಕ್ಕಳಿಗೆ ತರಬೇತಿ ಇರ್ಬೋದು ಅಥವಾ ಅಭ್ಯಾಸ ಇರ್ಬೋದು, ಸೊ ಮಕ್ಕಳಿಗೆ ಬೇಕಾಗುವಂಥ ಸಲಕರಣೆಗಳ ಪ್ರಯೋಗ ಇರ್ಬೋದು, ಸೊ ಮಕ್ಕಳಿಗೆ ಯಾವ ರೀತಿ ವಿಷಯವನ್ನ ಗ್ರಹಿಸಬೇಕು ಅನ್ನೋದಿರ್ಬೋದು, ಸೊ ಅವರಿಗೆ ಯಾವ್ಯಾವ್ದು ಪಾರ್ಟಿಸಿಪೆಂಟ್ಸ್ ಮಾಡ್ಬೋದು ಅನ್ನೋದಿರ್ಬೋದು, ಈ ಥರದ ವಿಷಯವಾಗಿ ಮಾಹಿತಿಗಳನ್ನ ಕೊಡ್ತಾ ಬರ್ತಾರೆ. ಸೊ ಈ ಬಾರಿ ನಾವು ವಿದ್ಯಾವರ್ಧಕ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾಳೆ ಭಾನುವಾರ ಫೆಬ್ರವರಿ 9ನೇ ತಾರೀಕು ನಾವು ಚಿಗುರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು ನಮಗೆ ಸಹಕಾರ ನೀಡ್ತಾ ಇದ್ದಾವೆ. ಅದ್ರ ಜೊತೆಗೆ ಸೈಕಲ್ ಕ್ಯೂರ್ ಇರ್ಬೋದು, ಪ್ಲಾಂಟ್ ಸೈನ್ಸ್ ಇರ್ಬೋದು, ಸೊ ನಾರಾಯಣ ಹೆಲ್ತ್ ಇರ್ಬೋದು, ಸೊ ದಿಯಾ ಗ್ರೂಪ್ಸ್ ಇರ್ಬೋದು, ಸೊ ಇನ್ನುಳಿದ ಹಲವಾರು ಸಂಸ್ಥೆಗಳು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಸೊ ಯಾರ್ಯಾರು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ, ಯಾರ್ಯಾರು ಸಹಕಾರ ಇದೆ ಅನ್ನೋದು ನಮ್ಮ ಜಿಲ್ಲಾ ಸಂಯೋಜಕರು ಕೊಡ್ತಾರೆ. ಸೊ ಈ ಚಿಗುರು ಮಕ್ಕಳಲ್ಲಿ ಬೇಸಿಕ್ ಆಗಿ ನಾವು ಮಾಡ್ತಾ ಇರೋದು ಸರ್ಕಾರಿ ಶಾಲೆ ಮಕ್ಕಳನ್ನ ಒಂದು ಪ್ರತಿಭೆನ ಅನಾವರಣ ಮಾಡಬೇಕು ಅಂತ. ಸೊ ನೀವು ನೋಡಿದ್ದೀರಾ, ಸೊ ಪ್ರತಿ ಪ್ರೈವೇಟ್ ಶಾಲೆಗಳಲ್ಲಿ ಸ್ಕೂಲ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಆ ಮಕ್ಕಳಿಗೆ ಒಂದಿನ ಫುಲ್ ಪಠ್ಯೇತರ ಚಟುವಟಿಕೆಯಲ್ಲಿ ಪ್ರೋತ್ಸಾಹ ಮಾಡ್ತಾರೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ಈ ರೀತಿಯ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ಮೂಲೆ ಗುಂಪುಗಳನ್ನಾಗಿ ಮಾಡ್ತಾ ಇದ್ದೀವಿ. ಸೊ ಅವರಿಗೆ ಸಾಂಸ್ಕೃತಿಕ ಕಲೆ ಇರ್ಬೋದು ಅಥವಾ ಕ್ರೀಡಾಸಕ್ತಿ ಇರ್ಬೋದು. ಸೊ ಎಷ್ಟೋ ಮಕ್ಕಳಿಗೆ ವೇದಿಕೆ ಇದೆ, ಸೊ ಅದನ್ನ ಬಳಸ್ಕೊಳ್ಳೋದಕ್ಕೆ ಅವರಿಗೆ ವೇದಿಕೆ ಸಿಗ್ತಿಲ್ಲ. ಸೊ ಅವರಲ್ಲಿ ಪ್ರತಿಭೆಗಳಿದೆ, ಅದನ್ನ ಅನಾವರಣ ಮಾಡೋಕ್ಕಾಗ್ತಿಲ್ಲ. ಸೊ ಅಂಥದ್ದೊಂದು ಕಾರ್ಯಕ್ರಮಕ್ಕೆ ನಮ್ಮ Youth For Seva ಅನ್ನೋ ಒಂದು ಸಂಸ್ಥೆ ಸರ್ಕಾರಿ ಶಾಲೆ ಮಕ್ಕಳಿಗೋಸ್ಕರನೇ ಅಂತಾನೆ ಒಂದು ಬೆಳಗ್ಗೆ 10ರಿಂದ ಸ್ಟಾರ್ಟ್ ಆದ್ರೆ ಸಂಜೆ 4 ಗಂಟೆ ತನಕ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ಮುಖ್ಯ ಮುಖ್ಯ ಅತಿಥಿಗಳಿಗೆ ಭಾಗವಹಿಸ್ತಾ ಇದ್ದಾರೆ. ಇದ್ರ ಕುರಿತು ದೀಪಕ್ ಆರ್ಯಾಪಿ ಅವರು ಮಾತಾಡ್ತಾರೆ.
ಇಲ್ಲ, ಅವತ್ತು ನಾಳೆ ಕಾರ್ಯಕ್ರಮದಲ್ಲಿ ಎಷ್ಟು ಶಾಲೆಗಳು ಭಾಗವಹಿಸ್ತಾ ಇದೆ, ಯಾವ ರೀತಿ ಅದು?
ನಾಳೆ ಕಾರ್ಯಕ್ರಮದಲ್ಲಿ ಕನಿಷ್ಠ 30 ಶಾಲೆಗಳು ಭಾಗವಹಿಸ್ತಾ ಇದ್ದಾವೆ. ಸೊ 1500 ಜನ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ಸ್ ಮಾಡ್ತಾ ಇದ್ದಾರೆ. ಸೊ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಮಕ್ಕಳು ಇನ್ನೊಂದು ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕಾಗಲ್ಲ. ಸೊ ಒಂದೇ ಬಾರಿ ನಾವು ಎಲ್ಲಾ ಇವೆಂಟ್ ಪ್ರಾರಂಭ ಮಾಡೋದ್ರಿಂದ ಸೊ ಎಲ್ಲಾ ಮಕ್ಕಳಿಗೂ ಎಲ್ಲಾ ಇವೆಂಟ್ ಅಲ್ಲೂ ಅವಕಾಶ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಎಲ್ಲ ಗೌರ್ಮೆಂಟ್ ಸ್ಕೂಲೇನಾ?
ಎಲ್ಲ ಸರ್ಕಾರಿ ಶಾಲೆ.
ಸಿಟಿದ, ರೂರಲ್ ಸೈಡ್ದ?
ಎರಡು ತಗೊಂಡಿದ್ದೀವಿ ಈ ಬಾರಿ ನಾವು.
ಸರ್.
ಅರ್ಬನ್ ನಗರ ಮತ್ತು ಗ್ರಾಮೀಣ ಪ್ರದೇಶನ ತಗೊಂಡಿದ್ದೀವಿ. ಈ ಬಾರಿ ನಮಗೆ ಹುಣಸೂರಿಂದ ಕೂಡ ಬರ್ತಾ ಇದ್ದಾರೆ ತಾಲೂಕ್ ಲೆವೆಲ್. ನಾವು ಈ ಸರಿ ಒಂದು ಹೊಸ ಪ್ರಯತ್ನ ಮಾಡೋಣ ಅಂತ ಹೇಳಿ ಹುಣಸೂರು ತಾಲೂಕಿನ ಗಾವಡಗೆರೆಯಿಂದ ನಮಗೆ ಮಕ್ಕಳು ಬರ್ತಾ ಇದ್ದಾರೆ. ಹಾಗೆ ಈ ಕಡೆ ನಮಗೆ ಒಂದು ರಿಕ್ವೆಸ್ಟ್ ಮೇಲೆ ನಮ್ಮ DMS Chandravana ಅಂತ ಹೇಳಿ ತಮಗೆಲ್ಲ ಗೊತ್ತಿದೆ, ಬೇಬಿ ಮಠದ ಶಾಲೆ, ಆ ಶಾಲೆ ಮಕ್ಕಳು ಕೂಡ ನಮ್ಮಲ್ಲಿ ಈ ಸರಿ ಕೈ ಜೋಡಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಹಪಾಠಿಗಳು ಹೇಳಿದ ಹಾಗೆ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರು ಹಾಗೂ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳು, ಪೀಠಾಧಿಪತಿಗಳು ಬೇಬಿ ಮಠ, ಮತ್ತು ಶ್ರೀ ಚನ್ನಬಸವಣ್ಣ SL ಇವರು ಬಂದು ನಿರ್ದೇಶಕರು ಕರ್ನಾಟಕ ಪೊಲೀಸ್ ಅಕಾಡೆಮಿ ಮೈಸೂರು ಇವರು ಇರ್ತಾರೆ. ಹಾಗೂ ಇನ್ನಷ್ಟು ಹಿರಿಯ ವ್ಯಕ್ತಿಗಳು ಹಾಗೂ ನಮ್ಮ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮುಖ್ಯ ಅತಿಥಿಗಳಾಗಿ ನಮಗೆ ಶ್ರೀ ಸರ್ ಅವರು, Cycle Pure Agarbatti chairman, Professor G Hemant Kumar, ಮಾಜಿ ಉಪಕುಲಪತಿಗಳು, ಶ್ರೀ ಹರೀಶ್ ಶೆಣೈರವರು, ಸಂಸ್ಥಾಪಕರು ದಿಯಾ ಫೌಂಡೇಶನ್, ಡಾಕ್ಟರ್ ಲಕ್ಷ್ಮೀ ನಾರಾಯಣ್ ಶೆಣೈ, ಸಹಾಯಕ ನಿರ್ದೇಶಕರು, ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ, ನಮ್ರತಾ ಶೆಣೈ, ಸಂಸ್ಥಾಪಕ trustee, Shri Diya Foundation, Doctor MD Neuroserve, Doctor BR Pai, ಸಂಸ್ಥಾಪಕರು BWF Industries, Krishnadas Puranik ಇವರು ಬಂದು ಬೊಟಿಕ್ ಹೋಟೆಲ್, ಶ್ರೀ ಸೋಮನಾಥ್ ಕೋಡಿ ಇವರು ಬಂದು ನಾರಾಯಣ ಹೆಲ್ತ್ನ ಮುಖ್ಯಸ್ಥರು. ಇವರಿಷ್ಟು ಮುಖ್ಯ ಅತಿಥಿಗಳಾಗಿ ನಮ್ಮಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಎರಡು ತರದ್ದು ಪ್ರೋಗ್ರಾಮ್ಗಳು ಇರುತ್ತೆ. ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ, ಅದ್ರ ಜೊತೆಗೆ ಸ್ಪೋರ್ಟ್ಸ್ ಪ್ರೋಗ್ರಾಮ್ಸ್ ಇರುತ್ತೆ. ಅದು ಎರಡು ಪ್ಯಾರಲ್ ಆಗಿ ನಡೆಯುತ್ತೆ. ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆ ನಡೆಯುತ್ತೆ. ಇವಾಗ ಕಲ್ಚರಲ್ ಪ್ರೋಗ್ರಾಮ್ಸ್ ಬಂದು ಸ್ಟೇಜ್ ಪ್ರೋಗ್ರಾಮ್ ಅಲ್ಲಿ ನಡೆಯುತ್ತೆ. ಲೈಕ್ ಇವಾಗ ಡ್ಯಾನ್ಸ್ ಆಗ್ಬೋದು, ನೃತ್ಯ ಪ್ರದರ್ಶನ, ಡ್ರಾಮಾ, ಇವೆಲ್ಲ ಬಂದು ನಾಟಕ ಪ್ರದರ್ಶನ, ಇವೆಲ್ಲ ಬಂದು ಮೇನ್ ಸ್ಟೇಜ್ ಅಲ್ಲಿ ನಡೆಯುತ್ತೆ. ಸ್ಪೋರ್ಟ್ಸ್ ಪ್ರೋಗ್ರಾಮ್ಸ್ ಬಂದು ಗ್ರೌಂಡ್ ಅಲ್ಲಿ ನಡೆಯುತ್ತೆ, ಓಪನ್ ಫೀಲ್ಡ್ ಅಲ್ಲಿ. ಇನ್ನು ನಮ್ಮಲ್ಲಿ ಡಿಬೇಟ್ ಇರ್ಬೋದು, ಸ್ಪಿಕ್ ಅಂಡ್ ಸ್ಪೀಚ್ ಆಗ್ಬೋದು, ಈ ತರ ಪ್ರೋಗ್ರಾಮ್ಸ್ಗಳು ಬಂದು ಕ್ಲಾಸ್ ರೂಮ್ಸ್ ಅಲ್ಲಿ ನಡೆಯುತ್ತೆ. ಸೊ ಬೆಳಿಗ್ಗೆ 9 ಗಂಟೆಗೆ ಇನಾಗ್ರೇಷನ್ ಪ್ರೋಗ್ರಾಮ್ ಇದೆ. 9 ಗಂಟೆಯಿಂದ 9:30 ತನಕ ಇನಾಗ್ರೇಷನ್ ಪ್ರೋಗ್ರಾಮ್ ಇರುತ್ತೆ. 10 ಗಂಟೆಗೆ ಸರಿಯಾಗಿ ನಮ್ಮ ಎಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ಥರದ ಇವೆಂಟ್ ಸ್ಟಾರ್ಟ್ ಆಗುತ್ತೆ. ಈ ಸತಿ ಬಂದು ಟೋಟಲ್ 22 ಇವೆಂಟ್ಸ್ಗಳಿದೆ. ಸ್ಪೋರ್ಟ್ಸ್ ಪ್ಲಸ್ ಕಲ್ಚರಲ್ ಎರಡು ಸೇರಿ 22 ಇವೆಂಟ್ಸ್ಗಳಿದೆ. ಇವೆರಡು ಕೂಡ ಪ್ಯಾರಲ್ ಆಗಿ 10 ಗಂಟೆಗೆ ಸ್ಟಾರ್ಟ್ ಆಗಿ 1 ಗಂಟೆಗೆ ಮುಗಿಯುತ್ತೆ. 1 ಗಂಟೆಗೆ ಭೋಜನ ಇರುತ್ತೆ. ಭೋಜನ ಮುಗಿಸಿ 2 ಗಂಟೆಯಿಂದ ಕರೆಕ್ಟಾಗಿ ನಮಗೆ ವ್ಯಾಲಿಡಿಕ್ಟರಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಸ್ಟಾರ್ಟ್ ಆಗುತ್ತೆ 2 ಗಂಟೆ. 3:30 ಅಷ್ಟರಲ್ಲಿ ನಮ್ಮಲ್ಲಿ ಕಂಪ್ಲೀಟ್ ಪ್ರೋಗ್ರಾಮ್ ಮುಗಿದು ಮಕ್ಕಳುಗಳನ್ನ ನಾವು ಅವರ ಮನೆಗೆ ಕಳಿಸ್ಕೊಡ್ತೀವಿ. ಕಾಂಪಿಟೇಷನ್ ಅಂದರೆ ಹೋಗ ಬರೋದು ಅದನ್ನೆಲ್ಲ ನಾವೇ ಪ್ರೊವೈಡ್ ಮಾಡ್ತಿದ್ದೀವಿ ಮಕ್ಕಳುಗಳಿಗೆ. ನಮಗೆ ಇದಕ್ಕೆ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರ, ಶೇಷಾದ್ರಿಪುರಂ ಡಿಗ್ರಿ ಕಾಲೇಜ್ ಮತ್ತು Maharaja Institute of Technology, Mysuru School of Architecture, ಈ ಸಂಸ್ಥೆಗಳಿಂದ ನಮಗೆ ಶಾಲಾ ಬಸ್ಗಳನ್ನ ಕೊಡ್ತಾ ಇದ್ದಾರೆ ಮಕ್ಕಳನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡೋದಕ್ಕೆ. ನಾವು ಪ್ರತಿ ಒಂದು ಶಾಲೆಗೆ 5 ಜನ ವಾಲಂಟಿಯರ್ಸ್ನ, ಅಂದರೆ ಸ್ವಯಂ ಸೇವಕರನ್ನ ಆಲ್ರೆಡಿ ಮೀಸಲಾಗಿ ಇಟ್ಟಿದ್ವಿ. ಅವರು ಆಲ್ರೆಡಿ 15 ದಿವಸದಿಂದ ಆ ಶಾಲೆಗಳಿಗೆ ಹೋಗಿ ಆ ಶಾಲೆಗಳಲ್ಲಿ ಎಷ್ಟು ಜನ ಮಕ್ಕಳುಗಳು ಎನ್ರೋಲ್ಮೆಂಟ್ ಆಗಿದ್ದಾರೆ, ಅಂದರೆ ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ, ಅವ್ರ ನೇಮ್ಸ್ ಏನು, ಜೊತೆಗೆ ಯಾವ ರೀತಿ ಕೇರ್ ತಗೋಬೇಕು, ಯಾವ ಬಸ್ಸಸ್ ಹೋಗ್ತಾ ಇದೆ, ಸೊ ಆ ಶಾಲೆ ಮಕ್ಕಳಿಗೆ ಏನು ಸೇಫ್ಟಿ ಬೇಕು, ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ನಾವು ಆಲ್ರೆಡಿ ತಗೊಂಡು ಈ ಕಾರ್ಯಕ್ರಮನ ವಿತ್ ನಾವು DDPI ಅವರ ಪರ್ಮಿಷನ್ ಕೂಡ ತಗೊಂಡು ನಾಳೆ ನಡೆಸ್ತಾ ಇದ್ದೀವಿ.
ಒಟ್ಟು ಎಷ್ಟು ಜನ ಪಾಲ್ಗೊಳ್ತಾರೆ ಅಂದರೆ?
ಒಟ್ಟು ನಮ್ಮಲ್ಲಿ ಮಕ್ಕಳುಗಳು ಬಂದು 1300ರಿಂದ 1400 ಜನ ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೆ ನಮ್ಮಲ್ಲಿ 10 ಕಾಲೇಜ್ಗಳಿಂದ 400ಕ್ಕೂ ಹೆಚ್ಚು ಸ್ವಯಂ ಸೇವಕರು, ಅಂದ್ರೆ ವಾಲಂಟಿಯರ್ಸ್ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಈವೆಂಟ್ಗೂ ಕೂಡ ನಮ್ಮಲ್ಲಿ ಇಬ್ರು ಜಡ್ಜಸ್ ಇದ್ದಾರೆ. ಟೋಟಲ್ 45ರಿಂದ 46 ಜಡ್ಜಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಕೆಲವು ಮಕ್ಕಳನ್ನ ಪೋಷಕರು ಕೂಡ ನಾಳೆಗೆ ಬರ್ತಾ ಇದ್ದಾರೆ. ಟೋಟಲ್ ಬಂದು 1800ರಿಂದ 2000 ಜನ ವಿದ್ಯಾವರ್ಧಕ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಚಿಗುರುಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ವಿದ್ಯಾವರ್ಧಕದಲ್ಲಿ ಕೆಂಪೇಗೌಡ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತ ಒಂದು ದೊಡ್ಡ ಹಾಲ್ ಇದೆ. ಆ ಹಾಲ್ ಅಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ.